ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ Anand Kannada Vlog ಚಾನಲ್ಗೆ ನಿಮಗೆ ಆರ್ಥಿಕ ಸ್ವಾಗತ ಸುಸ್ವಾಗತ. ನಾವೆಲ್ಲರೂ ಆನಂದಮಯವಾಗಿರೋ ಸ್ನೇಹಿತರೆ. ಪ್ರತಿಯೊಬ್ಬರ ಜೀವನದಾಗ ಏನಾದರೂ ಒಂದು ಕಹಿ ಘಟನೆಗಳು ಏನರ ಒಂದು ಆಗೇ ಇರ್ತಾವೆ. ಪ್ರತಿಯೊಬ್ಬರದ್ದು ಜೀವನದಾಗ ಆಗಿರ್ತಾವೆ. ಯಾರ ಜೀವನದಾಗ ಆಗಿರಂಗಿಲ್ಲ, ಪ್ರತಿಯೊಬ್ಬರ ಜೀವನದಾಗ ಸಂತೋಷ ಹೆಂಗಿರತಿ ಅದೇ ರೀತಿ ಕಹಿ ಘಟನೆಗಳು ಸಹ ಆಗೇ ಇರ್ತಾವೆ ಸ್ನೇಹಿತರೆ. ನನ್ನ ಬಾಲ್ಯ ಜೀವನದಲ್ಲಿ ಆದಂತಹ ನನ್ನ ಕಹಿ ಘಟನೆಗಳನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ಅನ್ಕೊಂಡಿನಿ. ಅದಕ್ಕೆ ಈ ವಿಡಿಯೋದಾಗ ನಾನು ನಿಮ್ಮ ಮುಂದೆ ಹಂಚ್ಕೋತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗ ನೀವೇನಾದರೂ ಹೊಸದಾಗಿ ಬಂದಿದ್ರೆ ಮೊದಲು ಏನಂತಾರೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿ ಸ್ನೇಹಿತರೆ. ಬರ್ರಿ ಇವತ್ತಿನ ದಿವಸ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಆ ಸ್ನೇಹಿತರೆ, ನನ್ನ ಬಾಲ್ಯ ಜೀವನದಲ್ಲಿ ಆದಂಥ ಒಂದಷ್ಟು ಮರೆಯಲಾರಂಥ ಕೆಟ್ಟ ಘಟನೆಗಳು ನಾನು ನಿಮ್ಮ ಮುಂದೆ ಹಂಚ್ಕೋತೀನಿ ಸ್ನೇಹಿತರೆ. ಚಿಕ್ಕ ಮಕ್ಕಳ ಬಾಲ್ಯ ವಯಸ್ಸಂದ್ರೆ ಯಾವ ರೀತಿ ಗೊತ್ತೈತಿ, ಎಜುಕೇಷನ್ ಮತ್ತು ಮೇಲೆ ಎಜುಕೇಷನ್ನಿಂದ ಆಟ ಪಾಠ ಇದೇ ರೀತಿ ಜೀವನವನ್ನು ಅಂತಾರೆ ಮಾಡ್ತಾರೋ. ಆದ್ರೆ ನನ್ನ ಜೀವನದಾಗ ಭಾಳ ನೋವು ಅನುಭವಿಸಿದ, ಭಾಳ ಇದನ್ನು ಅನುಭವಿಸಿ ನೋವು ಅನುಭವಿಸೀನಿ. 2006ನೇ ಇಸ್ವಿ ಒಳಗೆ ಸಾಕಷ್ಟು ನೋವುಗಳು ಅನುಭವಿಸ್ಬಿಟ್ಟಿನಿ. ಹೇಳ್ಬೇಕಂದ್ರೆ 2006ನೇ ಇಸ್ವಿ ನಾನು ಒಂದು 9ನೇ ತರಗತಿಯನ್ನು ಓದ್ತಿದ್ದೆ ಅವಾಗ. ಆ ವಯಸ್ಸೊಳಗೆ ಎಲ್ರಿಗೂ ಒಂದು ಎಜುಕೇಷನ್ ಎಂಬುದು ಇರ್ತೈತಿ. ಆದ್ರೆ ಈ ಒಂದು ಪೆಟ್ಟಿನಿಂದ ನನ್ನ ಎಜುಕೇಷನ ಅರ್ಧೊಟ್ಟಾಗ್ಬಿಡ್ತು, ಅರ್ಧಂಬರ್ಧ ಆಗ್ಬಿಡ್ತು. ಅದು ಏನಪ್ಪ ಅಂದ್ರೆ ಸ್ನೇಹಿತರೆ, ಅದು 2006ನೇ ಇಸ್ವಿ ಒಳಗೆ ನಾನು 9ನೇ ತರಗತಿ ಒಳಗೆ ಓದ್ತಿರುವಾಗ ಒಂದು ಬರಸಿಡಿಲಿನಂತೆ ನನ್ನ ಮ್ಯಾಗ ಒಂದು ಘಟನೆ ಬಂದೋತು. ಇದರಿಂದ ನನ್ನ ಎಜುಕೇಷನ್ ಜೀವನ ಹಾಳಾಗಿ ಹೋಯ್ತು ಸ್ನೇಹಿತರೆ. ಅವಾಗ ನಾನು 9ನೇ ತರಗತಿ ಓದುವಾಗ ಏನಾಯ್ತಂದ್ರೆ ಸ್ನೇಹಿತರೆ, ಇದು ಒಬ್ಬರು ಎಂತ ಕೆಲವರು ನಂಬಲೂಬೋದು, ಕೆಲವರು ನಂಬದೇ ಇರ್ಬೋದು. ಈ ವೈಜ್ಞಾನಿಕ ಯುಗದಾಗ ಏನಪ್ಪ ಇದೆಲ್ಲ ಅನಿಸ್ಬೋದು, ಇವೇನು ಯಾವುದೋ ಒಂದು ಸ್ಟೋರಿ ಹೇಳತ್ತನೋ, ಏನಂತಾರೆ ಇದು ಏನೋ ಒಂದು ಯಾವುದೋ ಒಂದು ಫಿಲ್ಮ್ ಸ್ಟೋರಿ ಹೇಳತ್ತನೋ, ಯಾವುದೋ ಒಂದು ಧಾರಾವಾಹಿ ಸ್ಟೋರಿ ಹೇಳತ್ತನೋ ಅಂತ ಅನ್ಕೋಬೋದು ಯಾರು ಬೇಕಾದ್ರೂ. ಯಾಕಂದ್ರೆ ಅದು ಸ್ವಲ್ಪ ನಂಬಿಕೆ ಇದ್ದವ್ರಿಗೆ ಐತಿ, ನಂಬಿಕೆ ಇಲ್ಲಾರ್ದವ್ರಿಗೆ ಇಲ್ಲ ಅನಿಸ್ತತಿ. ನಂಬಿಕೆ ಇದ್ದವ್ರಿಗೆ ಏನೈತಿ, ಹೌದಪ್ಪ ಇಂಥ ಘಟನೆಗಳು ಆಗ್ತಾವಂತ ಅನಿಸ್ತತಿ. ಅದ ನಂಬಿಕೆ ಇರ್ಲಾರ್ದವ್ರಿಗೆ ಅನಿಸ್ತತಿ, ಏ ಇವೆಲ್ಲ ಏನಿಲ್ಲ ಅಂತ ಅನಿಸ್ತತಿ. ಅಂಥದ್ದೊಂದು ಎಂಥ ಸನ್ನಿವೇಶ ನನ್ನ ಜೀವನದಾಗೂ ಆಗೋಯ್ತು. ಎಂತ ನಂಬಿಕೆ ಇದ್ದವರು ವಿಡಿಯೋನ ಪೂರ್ತಿ ನೋಡ್ರಿ, ನಂಬಿಕೆ ಇರ್ಲಾರ್ದವ್ರು ಏನೈತಿ ವಿಡಿಯೋನ ಧಾರಾಳವಾಗಿ ಸ್ಕಿಪ್ ಮಾಡಿರಿ. ನಾ ಮುಖ್ಯವಾಗಿ ಹೇಳ್ತೀನಿ, ಯಾರು ದೇವರು ಮತ್ತು ಇದ್ರ ರೀತಿ ದೇವರು ದೆವ್ವ ಭೂತ ಯಾರು ಅಂತ ನಂಬ್ತಿರಲ್ಲ ಅವರು ಈ ವಿಡಿಯೋ ಪೂರ್ತಿ ನೋಡ್ರಿ. ಮತ್ತು ಯಾರು ನಂಬುದಿಲ್ಲ ದಯವಿಟ್ಟು ಧಾರಾಳವಾಗಿ ನೀವು ವಿಡಿಯೋ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ.
ಅವಾಗ ನಾವು 9ನೇ ತರಗತಿ ಓದುವಾಗ ಅವತ್ತಿನ ದಿವಸ ಮನ್ಯಾಗ ಯಾರು ಇರಲಿಲ್ಲ. ಅಜ್ಜಿ ನಾನು ಇಬ್ಬರೇ ಇದ್ವಿ ಮನೆಯೊಳಗೆ. ನಮ್ಮ ಅಜ್ಜಿ ಇದ್ದರು, ಅಜ್ಜಿ ನಾನು, ನಮ್ಮಣ್ಣನೂ ಇರಲಿಲ್ಲ ಕಾಣಿಸುತ್ತೆ ಅವಾಗ, ಅವನು ಹೊರಗಡೆ ಹೋಗಿದ್ದ. ಅವತ್ತಿನ ದಿವಸ ನಮ್ಮ ಅಮ್ಮ ಏನೈತಿ ಸ್ಕೂಲ್ ಟೀಚರ್ ಇದ್ದರಿಂದ ಅವರು ಆ ಪ್ರವಾಸಕ್ಕೆ ಹೋಗಿದ್ರು, ಸ್ಕೂಲ್ ಪ್ರವಾಸಕ್ಕೆ. ಆ ಟೈಮ್ದಾಗ ಮನೆಯಲ್ಲಿರುವಾಗ, ನಾನೊಬ್ಬನೇ ಮನೆಯಲ್ಲಿರುವಾಗ ಏನೋ ಒಂದು ಮೈ ಜುಮ್ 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 ಅಂತು. ಮೈ ಜುಮ್ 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 ನಾನು ಏನೋ ಒಂದು ಮೈಯಲ್ಲಿ ಏನೋ ಒಂದು ಓಡಾಡ್ದಂಗೆ ಆಯಿತು. ಓಡಾಡ್ದಂಗಾಗಿ ನನಗೆ ಅಂತ ಪ್ರಜ್ಞೆ ಹೋಗ್ಬಿಡ್ತು. ಆ ಪ್ರಜ್ಞೆ ಹೋದ ಬಳಿಕ ನಾ ಏನು ಮಾಡೀನಿ ಏನು ಬಿಟ್ಟಿನಿ ಏನೂ ಗೊತ್ತಿಲ್ಲ. ಆಮೇಲೆ ಆ ಪ್ರಜ್ಞೆ ಬಂದ ಬಳಿಕ, ಎಚ್ಚರ ಆದ ಬಳಿಕ ನಾನು ಎಲ್ಲಿದ್ದೆ ಅಂದ್ರೆ ಸ್ನೇಹಿತರೆ, ನಾನು ಮನೆಯಾಗಿರಲಿಲ್ಲ ಅವಾಗ. ಆ ಕ್ಷಣದಾಗ ಸ್ಮಶಾನದಲ್ಲಿದ್ದೆ. ಸ್ಮಶಾನದ ಗೇಟ್ ಮುಂದ್ಗಡೆ ಬಿದ್ದಿದ್ದೆ ಎಚ್ಚರ ಆದಾಗ. ಆದ ತಕ್ಷಣ ಎಚ್ಚರ ಆದಾಗ ನಾನು ಸ್ಮಶಾನದ ಮುಂದ್ಗಡೆ ಬಿದ್ದಿದ್ದೆ, ಗೇಟ್ ಮುಂದ್ಗಡೆ. ಇದು ಬೆಳಿಗ್ಗೆ 11 ಗಂಟೆ 12 ಗಂಟೆ ಸುಮಾರು ಇರ್ಬೇಕು ಸ್ನೇಹಿತರೆ ಆಗಿದ್ದ ಘಟನೆ ಇದು. ಅವಾಗ ಏನೈತಿ, ಎಚ್ಚರ ಆದ ತಕ್ಷಣ ನಾನು ಗಾಬರಿಯಿಂದ ಓಡ್ತಾ ಓಡ್ತಾ ಮನೆಗೆ ಬನ್ನಿ. ಮನೆಗೆ ಬಂದ ಬಳಿಕ ನಮ್ಮ ಅಜ್ಜಿ ಏನಂತಾರೆ, ನಮ್ಮ ಅಜ್ಜಿ ಒಳಗಡೆ ಇದ್ದರು. ನಮ್ಮ ಅಜ್ಜಿ ಕೇಳಿದ್ರು, ಎಲ್ಲಿ ಹೋಗಿದಿ ಎಲ್ಲಿ ಹೋಗಿದಿ, ನಾ ಹುಡ್ಕ್ಯಾಡ್ ಹುಡ್ಕ್ಯಾಡತ್ತೀನಿ, ಎಲ್ಲಿ ಹೋಗಿದಿ, ಒಟ್ಟ ಕಾಣಿಸೇ ಇರಲ್ಲ, ಎಲ್ಲಿ ಹೋಗಿದಿ ನೀನು ಅಂತ. ನಾನು ಹೇಳಿದ್ನಿ, ನಾನು ಹಿಂಗೆ ಸ್ಮಶಾನ ಮುಂದೆ ಬಿದ್ದಿದ್ನಿ, ಗೇಟ್ ಮುಂದೆ ಸ್ಮಶಾನದ ಅಂತಾರೆ ಇದನ್ನಿತ್ತಲ್ಲ ಗೇಟ್ ಇತ್ತು, ಅದ್ರ ಮುಂಭಾಗ ಬಿದ್ದುಬಿಟ್ಟಿದ್ನಿ, ಏನೂ ಗೊತ್ತಿಲ್ಲ. ನಾ ಇಲ್ಲಿ ಮನೆಯೊಳಗೆ ಇಲ್ಲಿ ಕೂತಾಗ ನಾ ಆಟ ಆಡ್ಕೊತಿರುವಾಗ ಮೈಯಾಗ ಏನೇನೋ ಆತು, ಏನೇನೋ ಆಗಿ ಏನೋ ಆತು, ಏನೋ ನನಗೆ ಪ್ರಜ್ಞೆ ಹೋದಂಗೆ ಆತು. ಅವಾಗ ಎಚ್ಚರ ಆದ ಬಳಿಕ ನಾನು ಸ್ಮಶಾನ ಮುಂದೆ ಬಿದ್ದಿದ್ನಿ ಅಂತ ಹೇಳಿದ್ನಿ. ಹಿಂಗೆ ನಾನು ನಮ್ಮ ಅಜ್ಜಿ ವಿಚಾರ ಮಾಡಿದ್ರು, ಏನಪ್ಪ ಇದು ಹುಡುಗ ಹಿಂಗೆ ಹೇಳಾಕ್ತತ್ತಲ್ಲ, ಏನಿದು, ಏನಾಗಿರಬೇಕು ಆತ. ಆವಾಗ ಏನೈತಿ, ನಮ್ಮ ಅವ್ವಾರು ಅವರು ಸ್ಕೂಲ್ ಪ್ರವಾಸ ಮುಗಿಸ್ಕೊಂಡು ವಾಪಸ್ ಬಂದರು. ಬಂದ ಬಳಿಕ ಅವರು ಕೇಳಿದ್ರು ಏನಾತತ್ತ, ಮತ್ತು ಪಕ್ಕದಲ್ಲಿರೋ ಎಲ್ಲರೂ ಓಣ್ಯಾನ ಮಂದಿ ಎಲ್ಲ ಕೇಳಿದ್ರು, ವಿಚಾರಿಸಿದ್ರು. ಬಹುತೇಕ ಇದಾಗಿರ್ಬೇಕು ನೋಡ್ರಿ, ಒಂದು ರೀತಿ ಇದು ನಂತರ ಗಾಳಿ ಗಾಳಿ ಆಗಿರ್ಬೇಕು ನೋಡ್ರಿ, ಒಂದು ರೀತಿ ಏನಾರು ಒಂದು ಆಗಿರ್ಬೇಕು ನೋಡ್ರಿ. ಯಾಕಂದ್ರೆ ಹುಡುಗ ಆ ರೀತಿ ಹೋಗವಲ್ಲವ, ಇಂಥ ಸನ್ನಿವೇಶ ಆ ಹುಡುಗ ಆ ರೀತಿ ಹೋಗಿ ಅಲ್ಲಿ ಈ ರೀತಿ ಬಿದ್ದಾನಂದ್ರೆ, ಪ್ರಜ್ಞೆ ಇಲ್ಲಾರ ಬಿದ್ದಾನಂದ್ರೆ ಹಂಗೆ ಇಲ್ಲಿ ಮನೆಯಿಂದ ಅಲ್ಲಿ ಮಟ್ಟ ಹೆಂಗೆ ಹೋದವ, ಯಾವುದೇ ರೀತಿ ಪ್ರಜ್ಞೆ ಇಲ್ಲಾರ್ದ ಈ ಮನೆಯಿಂದ ಅಲ್ಲಿ ಹೆಂಗೆ ಹೋದವ ಅಂತ ಎಲ್ಲರೂ ವಿಚಾರಿಸಿ ಆಮೇಲೆ ಬಹುತೇಕ ಗಾಳಿ ಆಗಿರ್ಬೇಕಂತ ಇದು ಮಾಡಿದ್ರು. ಅದ್ರ ನಂತರ ಏನಾತಂದ್ರೆ ಅವತ್ತಿನ ದಿವಸ ಈ ರೀತಿ ಘಟನೆ ಸಂಭವಿಸ್ ಬಳಿಕ ಅವತ್ತು ಸಂಜೆ ಮುಂದೆ ಒಬ್ರು ಹೇಳಿದ್ರು, ನೋಡ್ರಿ ಇಲ್ಲೇ ಜಮಖಂಡಿ ಒಳಗೆ ಒಬ್ಬರು ಅದಾರು, ಅವ್ರ ಹತ್ರ ಹೋಗ್ರಿ ಕೇಳ್ರಿ ಏನಾಗ್ಯದ ಕೇಳ್ರಿ, ಅದನ್ನ ಯಾಕೆ ಈ ರೀತಿ ಆತು, ಹುಡುಗ ಎಂದೂ ಹಿಂಗೆ ಹೋಗವಲ್ಲ, ಯಾಕೆ ಹಿಂಗೆ ಹೋಗಿ ಅಲ್ಲಿ ಅಂತ ಬಿದ್ದಾನಂದ್ರೆ ಏನೋ ಐತಿ, ಇದರಿಂದ ಪ್ರಜ್ಞೆ ಇಲ್ಲಾರ ಅಲ್ಲಿ ಹೋಗಿ ಬಿದ್ದಾನಂದ್ರೆ ಇದರಿಂದ ಏನೋ ಇರಬೇಕು, ಹೋಗಿ ಒಂದ್ಸಲ ವಿಚಾರಿಸ್ರಿ ಅಂತ ಅಂದ ಬಳಿಕ ಅಲ್ಲೊಬ್ಬರು ಇದ್ದರು, ಅವ್ರಂತಕ್ಕೆ ಹೋದ್ವಿ. ಅವ್ರು ಇಂಥದ್ದೆಲ್ಲ ಸ್ವಲ್ಪ ದೆವ್ವ ಬಿಡಿಸೋದು ಏನಾರ ಇದ್ರೆ ಅದನ್ನ ಎತ್ತಿದ್ರು, ಸ್ವಲ್ಪ ಪಂಚಾಂಗ ತೆಗೆದು ಜ್ಯೋತಿಷವನ್ನು ಎತ್ತಿದ್ರು, ಇದು ಮಾಡ್ತಿದ್ರು. ಅವ್ರ ಹತ್ರ ಹೋದ್ವಿ. ಅವ್ರ ಹತ್ರ ಹೋದ ಬಳಿಕ ಅವ್ರ ಹತ್ರ ಹೋದ ಬಳಿಕ ಅವರು ಹೇಳಿದ್ರು, ನೋಡಿ ನಿಮ್ಮ ಹುಡುಗ ಯಾವುದೊಂದು ಪ್ರೇತಾತ್ಮ ಗಾಳಿ ಗಾಳಿ ಆಗಿರಬೇಕು, ಗಾಳಿ ಆಗೈತಿ, ಅದನ್ನು ತೆಗಿಬೇಕಾಕತ್ತೆ, ಅದನ್ನು ಅದ್ರ ಸಂಬಂಧ ಒಂದಷ್ಟು ಬಂಧನಗಳು ಹೇಳ್ತೀನಿ, ಒಂದಷ್ಟು ಇದನ್ನ ಹೇಳ್ತೀನಿ, ಅದನ್ನು ಮಾಡಿರಿ, ನಿಮಗೇನೈತಿ ಇದನ್ನ ಆಕತಿ, ಅದು ಬಿಟ್ಟು ಹೋಕತಿ, ಈಗ ಹತ್ರ ಮೈಯಾಗ ಬಂದಿಲ್ಲ ಏನಾದ್ರು, ಮೈಯಾಗ ಬಂದ ಬಳಿಕ ನಾನು ಇದು ಮಾಡ್ತೀನಿ ಅಂತ ಹೇಳಿದ್ರು ಅವರು. ಅದರಂತೆ ನಮ್ಮ ಅಜ್ಜಿ ನಮ್ಮ ಅವ್ವಾರು ಏನು ಮಾಡಿದ್ರು, ಅದರಂತೆ ಆ ಪ್ರೊಸೆಸ್ ಏನೈತಿ ಅದೆಲ್ಲ ಮನೆಗೆ ಏನು ಮಾಡಿದ್ರು. ಆ ಪ್ರೊಸೆಸ್ಗಳು ಮಾಡಿದ ನಂತರಕ ಅದು ಏನಾಯ್ತು ಗೊತ್ತಿಲ್ಲ, ಅದು ಪ್ರತಿಫಲ ಸಿಗಲಿಲ್ಲ ಸ್ನೇಹಿತರೆ. ಅದು ಮ್ಯಾಗಿನ ಮೇಲೆ ನಂತರ ನನ್ನ ಮೈಯಲ್ಲಿ ಬಂದು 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 ಹೋಗ್ತಾ ಹೋಗ್ತಾ ಇತ್ತು, ಮತ್ತು ಮಾತಾಡ್ತಾ ಇತ್ತು, ಹೇಳ್ತಾ ಇತ್ತು, ನಾನು ಇಂಥದ್ದು ಇಂಥವನು ಇಂಥವಳು ಅಂತ ಹೇಳ್ತಾ ಇತ್ತು. ಅದೊಂದು ರೀತಿ ಹೆಣ್ಣು ಭೂತ, ಅದೊಂದು ರೀತಿ ಗಾಳಿ ಅಂತಾರು, ಹೆಣ್ಣು ಭೂತ. ಅದು ಮೈಯಲ್ಲಿ ಬಂದು ಹೇಳ್ತಾ ಇತ್ತು, ನಾನು ಇಂಥವಳು, ನಾನು ಇಂಥವಳು, ನನ್ನ ಮನೆ ಇಲ್ಲಿತ್ತು, ನಾನು ಇಲ್ಲಿದ್ದೀನಿ, ನಾನು ಈ ರೀತಿ ಹಿಂಗಿದ್ದೀನಿ ಅಂತ ಹೇಳ್ತಿತ್ತು. ಏನಂತಿ ಒಮ್ಮಿದೊಮ್ಮಿಗೆ ಎಲ್ಲರೂ ಮನ್ಯಾಗ ಕೂತಾಗ ಬಾಗಿಲ ಮುಚ್ಕೊಂಡು ನಡಕೊಂಡು ಓಡಿಸ್ಕೊಂಡು ಹೋಗ್ತಿತ್ತು. ಇವು ಬೇರೆಯವ್ರಿಗೆ ಓಡಿಸ್ಕೊಂಡು ಬಿಡ್ತಿತ್ತು, ಬೇರೆಯವ್ರಿಗೆ ಓಡಿಸ್ಕೊಂಡು ಹೋಗ್ತಿತ್ತು. ನನಗೆ ಪ್ರಜ್ಞೆ ಬಂದ ಬಳಿಕ ನಾನು ಬೇರೆ ಒಂದು ಯಾವುದೋ ಒಂದು ಊರಾಗ ಇರ್ತಿದ್ನಿ. ಹೆಂಗೆ ಬಂದ್ನಿ ಹೆಂಗೆ ಹೋದ್ನಿ ಏನೋ ನಂಗೆ ಗೊತ್ತಾಗ್ತಾ ಇರಲಿಲ್ಲ. ಇದೇ ರೀತಿ ನಮ್ಮ ಪಕ್ಕದ ಊರುಗಳಿಗೆ ಪಕ್ಕದ ಇದಕ್ಕೆಲ್ಲ ಇದೇ ರೀತಿ ಎಂತ ಕಂಟಿನ್ಯೂ ಮಾಡ್ತಾ ಇತ್ತು, ಅದು ಕಂಟಿನ್ಯೂ ಮಾಡ್ತಾ ಇತ್ತು. ಇದರಿಂದ ನನ್ನ ಎಜುಕೇಷನ್ ಸಾಕಷ್ಟು ಈಗ ಇದನ್ನ ಹಾಕತ್ತು. ಆಮೇಲೆ ಇಲ್ಲೇ ಜಮಖಂಡಿ ಪಕ್ಕದಲ್ಲಿರುವ ಒಂದು ಗ್ರಾಮ ನಮ್ಮದು, ನಮ್ಮ ಪ್ರಾಪರು ಜಮಖಂಡಿ ತಾಲೂಕು ಸಾವಳಗಿ, ಸಾವಳಗಿ ಹತ್ತಿರ ಇರುವಂಥ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಒಬ್ಬರು ಎಂತ ಒಬ್ಬರಿದ್ದರು ಪಂಡಿತರಂತ. ಅವರೇನಿತ್ತು, ಅವರು ಮನಾರು ಮೈಯಾಗ ಬಂದ ಬಳಿಕ ಅದು ತಲೆ ಮ್ಯಾಗ ಕಲ್ಲು ಒರೆಸಿ ಮಾಡ್ತಾರಲ್ಲ, ಆ ರೀತಿ ತಲೆ ಮ್ಯಾಗ ಕಲ್ಲು ಒರೆಸಿ ಸಾಕಷ್ಟು ಪನಿಷ್ಮೆಂಟ್ ಕೊಟ್ಟರು, ಇದನ್ನು ಕೊಟ್ಟರು. ಅದು ಬಿಟ್ಟು ಹೋಗಕ್ಕೆ ತಯಾರಿರಲಿಲ್ಲ ಒಟ್ಟ. ಏನು ಮಾಡಿದ್ರು ಬಿಟ್ಟು ಹೋಗ್ತಾ ಇರಲಿಲ್ಲ. ಬರ್ತಿತ್ತು, ಮೈಯಾಗ ಬರ್ತಿತ್ತು, ಮಾತಾಡ್ತಿತ್ತು, ನನಗೆ ಹಿಂಗೆ ಮಾಡ್ಯಾರೋ, ಅದಕ್ಕೆ ನಾನು ಹಿಂಗೆ ಏನಂತಾರೆ ಸತ್ತೀನಿ, ನಾ ಇವ ಹೋಗೋ ಮುಂದೆ ನನಗೆ ಇದನ್ನಾತು ಅದಕ್ಕೆ ಬಂದೀನಿ ಅಂತ ಹೇಳ್ತಿತ್ತು ಅದು. ಇದೇ ರೀತಿ ಕಂಟಿನ್ಯೂ ಆಗೋ ಮುಂದೆ ಆ ಟೈಮ್ದಾಗ ನಮ್ಮ ಆಪತ್ತು ಬಾಂಧವರಾಗಿ ಎಂಥ ಸಂಬಂಧಿಕರಿಗಿಂತ ಜಾಸ್ತಿ ನಮ್ಮ ಅಪ್ಪಾಜಿ ಫ್ರೆಂಡ್ ಸಾವಳಿಗೆಯವರವರು, ಅವರು ಯಾವಾಗಲೂ ಡೇ ಆ್ಯಂಡ್ ನೈಟ್ ಯಾವಾಗಲೂ ನಮ್ಮ ಜೊತೆ ಇರ್ತಿದ್ರು. ನಮ್ಮ ಎಂಥ ಕಷ್ಟಗಳು ಭಾಗವಹಿಸ್ತಿದ್ರು, ಅದೇ ರೀತಿ ಇದು ಮಾಡ್ತಾಯಿದ್ರು. ಮುಂದೆ ಬರ್ತಾ ಬರ್ತಾ ಏನಾಯ್ತಂದ್ರೆ ಸ್ನೇಹಿತರೆ, ಅದ್ರ ಪ್ರಮಾಣ ಕಡಿಮೆ ಆಯಿತು. ಇದು ಯಾವ ರೀತಿ ಆರಾಮ ಮಾಡ್ಕೊಂಡು ಏನು ಮಾಡ್ಕೊಂಡು ಎಂಬುದು ನಾನು ಹೇಳ್ತೇನೆ ಸ್ನೇಹಿತರೆ. ಈ ವಿಡಿಯೋ ಲೆಂತ್ ಸ್ವಲ್ಪ ಜಾಸ್ತಿ ಆಕತಿ, ಅದ್ರ ಸಂಬಂಧ ನಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಂತ. ಮುಂದೆ ಏನಾತಪ್ಪ, ಹೆಂಗೆ ಆರಾಮ ಮಾಡ್ಕೊಂಡು, ಹೆಂಗೆ ಆರಾಮಾಯಿತು ನಾನು ಮುಂದಿನ ವಿಡಿಯೋದಾಗ ಹೇಳ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.